Hello guys, welcome back to my channel Suma Vlogs. ಇವತ್ತಿನ ಏನಪ್ಪ ಸ್ಪೆಷಲ್ ಅಂತಂದ್ರೆ, ನೀವು ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. ನಮ್ಮ ಅಕ್ಕ ಇಲ್ಲಿ ನೆಕ್ಸ್ಟ್ ವೀಕ್ vacation ಹೋಗ್ತಿದ್ದಾರೆ.
vacation
ಸೊ ಅದಕ್ಕೆ ಶಾಪಿಂಗ್ ಮಾಡಿದ್ಲು. Why can't I vlog? ಇವ್ರು ಏನೇನು ಶಾಪಿಂಗ್ ಮಾಡಿದ್ದಾರೆ ಇವಾಗ shopping haul ಮಾಡೋಣ ಅಂತ ಇದ್ವಿ. ಇದು ಆಲ್ರೆಡಿ ಒಂದು ಓಪನ್ ಆಗಿದೆ, ಫಸ್ಟ್ ಒನ್. ಇದು ಯಾವ್ದು? ಇವಾಗೆಲ್ಲ ಫ್ಲಿಪ್ಕಾರ್ಟು, ಅಮೆಝಾನು, ಮಿಂತ್ರಾ ಮತ್ತೆ ಯಾವುದು
ಅಷ್ಟೇ ಸದ್ಯಕ್ಕಿದೆ.
ಎಲ್ಲದರಲ್ಲೂ ಶಾಪಿಂಗ್ ಇನ್ನೂ ಆ್ಯಕ್ಚುಲಿ ಇದೆ, ಬಟ್ ಸದ್ಯಕ್ಕೆ ಇವಾಗ ಇಷ್ಟು ಬಂದಿದೆ. ಸೊ ನೋಡೋಣ, ಅದು ಸ್ಪೆಷಲ್ ಡೆಸ್ಟಿನೇಷನ್ಗೆ ಹೋಗ್ತಿದ್ದಾರೆ.
ತಗೋಬಂದು.
ಸೊ ನೋಡೋಣ. ಇದೇನಿದು? ಏನೋ ಡ್ರೆಸ್ ಆರ್ಡರ್ ಮಾಡಿದ್ದಾರೆ ಅನ್ಸುತ್ತೆ.
ಒಂದು
ಓಕೆ, ಒನ್ ಪೀಸ್. ಇದೇನಿದು? ಇದು ಸೀದಾನು. ಓಕೆ, ಫುಲ್ ಸ್ಲೀವ್ಸ್ದೇನೋ. ಓಕೆ, ಈ ಥರ full sleeve short one piece dress ಇದೆ. ಇದೊಂಥರ ಸ್ಲೀವ್ಸ್ ಯೂನಿಕ್ ಆಗಿದೆ. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು, ಈ ಥರ ಬಫ್ ಸ್ಲೀವ್ಸ್ನ. ನೋಡೋಣ ಹಿಂಗೆ ಕಾಣಿಸುತ್ತೆ ಅಂತ. Okay, nice colour, magenta colour ಇದೆ. ನೆಕ್ಸ್ಟ್
ಅದು ರೆಡ್ ಕಲರ್.
ಇಲ್ಲಿ ನನ್ನ ಮಗ ಕೂತು ಏನೋ ತರಲೆ ಮಾಡ್ತಿದ್ದಾನೆ. ನಾನು ನೋಡ್ತೀನಿ ಹೆಂಗೆ ಮಾಡ್ತಾಳೆ ವ್ಲಾಗು ಅಂತ. ಸೊ ನೋಡೋಣ.
ತರಳೆ.
ಇದರಲ್ಲಿ ಯಾವ್ದಾವ್ದು ಚೆನ್ನಾಗಿರುತ್ತೆ ನಾನು ಎತ್ತಕೊಂಡು ಹೋಗ್ಬಿಡ್ತೀನಿ ಅಷ್ಟೇ. ಓಕೆ, ಇದೇನಿದು? ಶರ್ಟಾ?
T shirts.
T shirts. ಏನು ಕಪಲ್ ಟಿ ಶರ್ಟ್ಸಾ ಏನು normal T shirts?
ಇಲ್ಲ, Normal white and black.
Okay, crop tops order ಮಾಡಿದ್ದಾರೆ.
ಹ್ಞೂ.
ಓಕೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಚೆನ್ನಾಗಿರುತ್ತೆ. ಇವಳು ಆ್ಯಕ್ಚುಲಿ ಶಾರ್ಟ್ ಇದ್ದಾಳಲ್ವಾ, ಇವಳಿಗೆ ಕ್ರಾಪ್ ಟಾಪ್ಸ್ ಚೆನ್ನಾಗಿರುತ್ತೆ. ನಾನು ಹಾಕಿದ್ರೆ ಇನ್ನು ಸ್ವಲ್ಪ ದಪ್ಪನೂ ಇದ್ದೀನಿ, ಚೆನ್ನಾಗಿ ಕಾಣಿಸಲ್ಲ ನನ್ನ crop tops actually. Okay, nice. ಇದು ಯಾವುದ್ರಲ್ಲಿ? ಫ್ಲಿಪ್ಕಾರ್ಟ್ ಅಲ್ಲ ಇದು?
ಹಾಂ, ಇದು ಫ್ಲಿಪ್ಕಾರ್ಟ್.
Okay, nice. Next ಇದು. ನೆಕ್ಸ್ಟ್ ಇದೇನಪ್ಪ ಅಂದರೆ, ಇದೇನೋ ಒನ್ ಪೀಸ್ ಆರ್ಡರ್ ಮಾಡಿದ್ದಾಳೆ, ಸ್ಕರ್ಟ್ ಅಂತೆ. ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ನನಗೆ ಆ್ಯಕ್ಚುಲಿ ತೋರಿಸಿಲ್ಲ ಇವಳು ಏನೇನು ಮಾಡಿದ್ದೀನಿ ಎಲ್ಲ ಅಂತ. ಹಾಕೊಂಡ್ಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ನೋಡಬೇಕು. ಓಕೆ, ಈ ಥರ ಇದೆ, ಚೆನ್ನಾಗಿದೆ ಇದು. ಒಂದು ಹೇಳ್ಬೋದು, ಬೀಚ್ ಲೊಕೇಶನ್ಗೆ ಹೋಗ್ತಿದ್ದಾರೆ. ಸೊ ಬೀಚ್ ಲುಕ್ಕಿಗೆ ಇದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಇದೇನು ಕಟ್ ಅಂತಾರೆ ಇದು ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಲೈಕ್ ಅಸೆಮೆಟ್ರಿಕಲ್ ಇರುತ್ತಲ್ಲ, ಆ ಥರ ಇದೆ ಇದು. ಹಾಂ, ಇದಕ್ಕೆ ಮೇ ಬಿ ವೈಟ್ ಟಾಪ್ ಹಾಕಿದ್ರೆ ಚೆನ್ನಾಗಿ ಅನ್ಸುತ್ತೆ, ವೈಟ್ ಆರ್ ಬ್ಲ್ಯಾಕ್. ಈ ಕ್ರಾಪ್ ಟಾಪ್ ಅದಕ್ಕೆ ಚೂಸ್ ಮಾಡಿದ್ದಾರೆ ಅನ್ಸುತ್ತೆ ಅಲ್ವಾ? ಬೇರೆದೈತಾ?
ಟ್ರೈ ಮಾಡ್ಬೇಕು, ಮಿಸ್ ಮ್ಯಾಚ್ ಯಾವುದಾದ್ರೂ ಮಾಡಿ.
ಓಕೆ, ಇದೇನೋ ಫ್ರೆಜೈಲ್ ಹ್ಯಾಂಡಲ್ ವಿತ್ ಕೇರ್ ಅಂತ ಇದೆ.
ಶ್ರೀಯು
ಅದು
ಇದೇನಿದು? ಸನ್ಸ್ಕ್ರೀನು.
ಸನ್ಸ್ಕ್ರೀನು.
ಓ, ಸನ್ಸ್ಕ್ರೀನ್ ಈತೆಲ್ಲ ಫ್ರೆಜೈಲ್ ಹ್ಯಾಂಡಲ್ ವಿತ್ ಕೇರ್ ಅಂತ ಎಲ್ಲ ಇದೆ.
ಅದನ್ನ ಮಮ್ಮಿ,
ಅದೇ ಸನ್ಸ್ಕ್ರೀನ್.
ಓಕೆ, ಇದೇನೋ ಡರ್ಮಾ SPF 15 order ಮಾಡಿದ್ದಾಳೆ. 1% ಹೈಡ್ರೋ ಏನೋ ಕ್ಲೋಸ್ ಆಗೋಗಿದೆ, ಮುಚ್ಚಿಬಿಟ್ಟಿದೆ ಇದು. ಡರ್ಮಾದಿದು ಸನ್ಸ್ಕ್ರೀನ್, ಅಕ್ವಾ ಸನ್ಸ್ಕ್ರೀನ್. ಸೊ ಇದು ಆರ್ಡರ್ ಮಾಡಿದ್ದಾಳೆ, ಚಿಕ್ಕದು ಆರ್ಡರ್ ಮಾಡಿದ್ದಾಳೆ.
ಟ್ರೈ ಮಾಡೋಕ್ಕದೀಗ ಫಸ್ಟು.
ಇದು ಆ್ಯಕ್ಚುಲಿ ವಿಶ್ವದ ಡ್ರೆಸ್ ಅನ್ಸುತ್ತೆ. ವಿಶ್ವದ ನಿಂದ?
ನಂದೇ ಪ್ಲಾಜೋಸ್.
ಓ, ಇದೆಲ್ಲ ಇವಳದೇ ಡ್ರೆಸ್ ಹಂಗಿದ್ರೆ. ಪ್ಲಾಜೋ ಸೆಟ್ ಅಂತೆ, ಕಾರ್ಡ್ ಸೆಟ್ಟಾ?
ಹಾಂ.
ಓಕೆ, ನನ್ನ ಮಗ ತರಲೆ ಮಾಡ್ತಿದ್ದಾನೆ, ಸಿಸರ್ ಬೇಕಂತ ಅವನಿಗೆ. ಇದೇನೇನೋ ಡ್ರೆಸ್ ಆರ್ಡರ್ ಮಾಡಿದಾಳಲ್ಲ ನಮ್ಮ ಅಕ್ಕ.
ಇದ್ರೊಳಗಡೆನೆ ಇದು ವೈಟ್ ಕಲರ್ ಹಾಕೋಕ್ಕೆ.
ಓಕೆ, ಇದು palazzo set. Okay, co-ord set, co-ord palazzo set ಇದು.
ಇದನ್ನ ಓಪನ್ ಶರ್ಟ್ ಥರನೂ ಯೂಸ್ ಮಾಡ್ಬೋದು.
ಓಕೆ, ಇವಳ ಪ್ಲ್ಯಾನ್ ಆ್ಯಕ್ಚುಲಿ ಓಪನ್ ಶರ್ಟ್ ಥರ ಯೂಸ್ ಮಾಡ್ಬೋದು.
ಒಳಗಡೆ ಕ್ರಾಪ್ ಟಾಪ್ ಹಾಕಿ.
ಇದು ಬಟನ್ಸ್ ಓಪನ್ ಮಾಡ್ಬೋದು. ಸೊ ನೈಸ್, ಚೆನ್ನಾಗಿದೆ. ಬಟ್ ಬೀಚ್ ಲೊಕೇಶನ್ಗೆ ಹೋಗ್ತಿದ್ದಾಳೆ, ಬ್ಲ್ಯಾಕ್ ಕಲರ್ ಆರ್ಡರ್ ಮಾಡಿದ್ದಾಳೆ ಇವಳು. ಹೆಂಗಾಗುತ್ತೋ ಗೊತ್ತಿಲ್ಲ. ಓಕೆ, ಇದರ ಲಿಂಕ್ಸ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಬೇಕಿದ್ರೆ ನಿಮ್ಗೆ ಏನಾದರೂ ಚೆನ್ನಾಗಿ ಅನ್ಸಿದ್ರೆ ಪರ್ಚೇಸ್ ಮಾಡ್ಬೋದು. ಲಾಸ್ಟ್ ಸಿಸರ್ ಇದೆ ಇವಾಗ. ಓ, ಇದು ಏನೋ ಫ್ರೆಜೈಲ್ ಅಂತ ಇದೆ.
ಯಾಕೆಲ್ಲ ಹಿಂಗೆ ಕೊಟ್ಟಿದಾರೋ ಏನೋ. ಇದು ಐಸ್ ಕ್ರೀಮ್ ಬಾರ್.
ಓಕೆ, ಇದು ನನಗೆ ಆ್ಯಕ್ಚುಲಿ ಗಿಫ್ಟ್ ಮಾಡ್ತಾಳೆ ನಮ್ಮ ಅಕ್ಕ, ತಗೊಂಡಿದ್ದಾಳೆ.
ಮಾಡ್ತೀನಿ ಮಾಡ್ತೀನಿ.
ಓ ನೈಸ್, ಚೆನ್ನಾಗಿದೆ ಬ್ಯಾಗ್. ಇದ್ಯಾವುದು ಫಾಸ್ಟ್ ಟ್ರ್ಯಾಕ್ ಇದು ಮಾಡಿದ್ದಾಳೆ. ಆ್ಯಕ್ಚುಲಿ ಈ ಲಿಂಕ್ ನಾನೇ ಶೇರ್ ಮಾಡಿದ್ದೆ ಅವಳಿಗೆ, ಚೆನ್ನಾಗಿದೆ ಅಂತ. ಇದು ಯಾವ ಥರ ಇದು ಓಪನ್ ಮಾಡೋದು? ಓ, ಇಷ್ಟೇನಾ ಇದು? ಓಪನ್ ಮಾಡೋಕ್ಕೆ ಗೊತ್ತಾಗ್ತಿಲ್ಲ. ಅರೆ, ಒಂದು ಸೆಕೆಂಡ್. ಓಕೆ, ಲೈಟ್ ಸ್ವಲ್ಪ ಸ್ಕ್ರೂ ಲೂಸ್ ಮಾಡಬೇಕು. ಓಕೆ, ಇದು ಹಾಫ್. ಓಕೆ, ಈ ಥರ ಇದೆ ಇದು ಚೈನು ಮತ್ತೆ ಹಾಫ್ ಬೆಲ್ಟ್. ಆ್ಯಕ್ಚುಲಿ ನಮ್ಮದು ಮುಂಚೆ ಇಬ್ರು ಸೇರಿ ಇದೊಂದು ಬರೀ ಚೈನ್ದಷ್ಟು ತೊಗೊಂಡಿದ್ವಿ. ಹಿಂಗೆ ಹಾಕಿದಾಗ ಬರೀ ಫಾಲ್ ಆಗ್ತಿತ್ತು ಅದು. ಸೊ ಅದಕ್ಕೆ ಈ ಥರ ಸಜೆಸ್ಟ್ ಮಾಡಿದ್ದೆ, ಬೆಲ್ಟ್ ಇದ್ರೆ ಗ್ರಿಪ್ ಇರುತ್ತೆ ಹಾಕಿದಾಗ ಅಂತ. ಸೊ ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ, ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಸ್ಗೂ ಸೆಟ್ ಆಗುತ್ತೆ ಇದು. ಆ್ಯಂಡ್ ಆಲ್ಸೋ ಆಫೀಸಿಗೆ ತೊಗೊಂಡು ಹೋಗೋಕ್ಕೂ ಒಳಗೆ ಚೆನ್ನಾಗಿರುತ್ತೆ ಇದು. ಆ್ಯಂಡ್ ಇಲ್ಲೊಂದು ಪಾಕೆಟ್ ಇದೆ, ಚಿಕ್ಕ ಕಾಯಿನ್ಸ್ ಎಲ್ಲ ಇಡೋಕ್ಕೆ. ನೈಸ್, ಇದು ನಂಗೆ ತುಂಬ ಇಷ್ಟ ಆಯಿತು ಬ್ಯಾಗು. ಇದು ಯಾವ ಥರ ಹಾಕೋದು? ಹಿಂಗೆ ಮಾಡಿ ಸ್ಕ್ರೂ ಟೈಪ್ ಈ ಥರ.
ಆ್ಯಂಡ್ ಇಲ್ಲಿ ಒಂದು ನಿಮಿಷ ಕೊಡು.
ಇದ್ರಲ್ಲಿ ಏನೈತೆ ಇಷ್ಟು ದೊಡ್ಡದಲ್ಲಿ?
ಇವಳಿಗೆ ಮರ್ತೋಗಿದ್ಯಂತೆ, ಅಷ್ಟೊಂದು ಆಲ್ರೆಡಿ ಶಾಪಿಂಗ್ ಮಾಡ್ಬಿಟ್ಟಿದ್ದಾಳೆ ಇವಾಗ.
ಅದ್ರಲ್ಲೂ ಒಂದು ಸನ್ಸ್ಕ್ರೀನ್ ಐತೆ ಆಕ್ಚುಲಿ. ಏನ್ ಕೊಟ್ಟಿದ್ದಾರೆ ಅವರು?
ಓಕೆ, ಇಲ್ಲೇನು ಕಾಸ್ಮೆಟಿಕ್ಸ್, ಇದೇನು ಅಲ್ಟಿಮೇಟ್ ಸನ್ಸ್ಕ್ರೀನ್ ಟ್ರಯೋ ಅಂತೆ. ಇದು ಯಾವ್ದಿದು? ಏನೇನಿದೆ? Cleansing milk, toner, moisturiser combo pack ಇದೆ ಇದು.
ಇದು ಒಂದು ಸನ್ಸ್ಕ್ರೀನ್ ಜೆಲ್ ಟೈಪ್.
ಓಕೆ, ಇದು SPF 60 ಇದು ಆವಾಗಲೇ 50 ಮಾಡಿದ್ಲು. ಇದು ಡರ್ಮಾದೆ ಆ್ಯಕ್ಚುಲಿ. ನಾನು ಇದನ್ನ ನೋಡಿದೆ ಆ್ಯಕ್ಚುಲಿ ತುಂಬ ಕಡೆ, ಇದು ನೋಡಿರ್ಲಿಲ್ಲ. ಇದು ಹೆಂಗ್ ಬರುತ್ತೋ ಟ್ರೈ ಮಾಡ್ಬೇಕು ಆ್ಯಕ್ಚುಲಿ.
ಇದು ಮ್ಯಾಟ್ ಫಿನಿಶಿಂಗ್ ಬರುತ್ತೆ.
ಇದು ನಾನು ಇದು ಆ್ಯಕ್ಚುಲಿ ಒಂದ್ಸರಿ ಯೂಸ್ ಮಾಡಿದೆ, ಚೆನ್ನಾಗಿತ್ತು ಇದು. ಒಂಥರ ವೈಟ್ ಕಾಸ್ಟ್ ಎಲ್ಲ ಬಿಡಲ್ಲ ಇದು. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. Okay, nice. ಇದೇನೋ ಮ್ಯಾಟ್ ಫಿನಿಶಿಂಗ್ ಅಂತೆ, ನಂಗೂ ಗೊತ್ತಿಲ್ಲ ಇದು. Paraben plus for fragrance and dye free. ಇಷ್ಟೇನಾ ಇದು? ಮತ್ತೇನಿಲ್ಲ, ಅಷ್ಟೇ.
ಅಷ್ಟೇ.
ಇದಾಗಿತ್ತು ಇವತ್ತಿನ ಹಾಲ್ ವಿಡಿಯೋ. ನೆಕ್ಸ್ಟ್ ಏನಾದರೂ ಯಾವ ಥರ ವಿಡಿಯೋಸ್ ಬೇಕು ಅಂತ ನೀವೇನಾದರೂ ತಿಳಿಸಿದ್ರೆ ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you guys for watching. Please do subscribe to my channel and please support me guys.
ಒಂದು ಸೆಕೆಂಡ್.
Okay, see you, bye.